ಬರೀ ಅವ್ರದ್ದು ಕಿತ್ತಾಡೋದು, ಬರೀ ಜಗಳ ಆಡೋದು ಅವ್ರ ಬಗ್ಗೆ. hanumanta ಬಂದ್ಮೇಲೆ ಬಿಗ್ ಬಾಸ್ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಆಗಿ ನೋಡ್ತಾ ಇರೋದು.
hanumanta ವಾರ ಸ್ನಾನ ಮಾಡಲ್ಲ, ಈ ರೀತಿ ಎಲ್ಲ ಕಂಪ್ಲೇಂಟ್ ಮಾಡ್ತಾರೆ.
ಅದು ವಾರ ನಾವು ಹಳ್ಳಿ ಕಡೆ ಇದ್ದಾಗ ನಮ್ಮ ಅಪ್ಪ ಅಮ್ಮನವರು ಇವಾಗಲೂ ಅವರು 2 ಒಂದ್ಸರಿ 3 ಒಂದ್ಸರಿ ಮಾಡ್ತಾರೆ. ಅಲ್ಲಿ ಕೆಲಸ ಆ ಥರ.
ಇದ್ರ ಬಗ್ಗೆ.
ಈ ಸತಿ ಬಿಗ್ ಬಾಸ್ ಇಂಟ್ರೆಸ್ಟ್ ಇಲ್ಲ ಸ್ವಾಮಿ, ನನ್ನ ಅಭಿಪ್ರಾಯ.
ಹಾ.
ಯಾರನ್ನು ಟಾಸ್ಕ್ ಅಷ್ಟು ಇಂಟ್ರೆಸ್ಟ್ ಆಗಿ ಯಾರು ಆಡ್ತಾ ಇಲ್ಲ.
ಹ್ಮ್
ನಮ್ಗೆ ಅದು ನಾವು ಬಿಗ್ ಬಾಸ್ ಅಷ್ಟು ಕಮ್ಮಿ ಮಾಡ್ಬಿಟ್ಟಿದೀವಿ ಮುಂಚೆ ತರ.
ಹ್ಮ್ ಹ್ಮ್
ಈ ಸತಿ ಬಿಗ್ ಬಾಸ್ ಇದ್ರಲ್ಲೇನೆ ಟಾಸ್ಕೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬರೀ ಅವ್ರದ್ದು ಕಿತ್ತಾಡೋದು, ಬರೀ ಜಗಳ ಆಡೋದು, ಅವ್ರ ಇವ್ರ ಬಗ್ಗೆ ವಾದ ಮಾಡೋದು.
ಹ್ಮ್
ಒಂದು ಓಟ್ ಎಂತದಪ್ಪ ಇದು ಎಲಿಮಿನೇಷನ್ ಮಾಡಕ್ಕೆ ಇಲ್ದಿದ್ದೇ ಕಾರಣಗಳು ಕೊಟ್ಟು ಸುಮ್ನೆ ಕಿತ್ತಾಡ್ತಾ ಇದ್ದಾರೆ ಮನೆ ಒಳಗಡೆ.
ಹ್ಮ್. ಹೌದೌದೌದು.
ಅದನ್ನ ಹಾಕಿದ್ರೆ ಬೇಜಾರಾಗ್ಬಿಡುತ್ತೆ ಟಿವಿ, ಆ ತರ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್.
ಅಂದ್ರೆ ನಿಮಗೆ ಟಾಸ್ಕ್ ಗಳಿದ್ರೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತೀರಾ?
ಹೌದು, ಈಗ ಒಳಗಡೆ ಕರ್ಕೋಗ್ಬಿಟ್ಟು ಕುತ್ಕೊಂಡು ಅವ್ರ ಬಗ್ಗೆ ನೋಡಕ್ಕಲ್ಲ, ಒಂದ್ ಎಂಟರ್ ಟಾಸ್ಕ್ಗಳು, ಒಂದ್ ಏನಾರ ಡ್ಯಾನ್ಸ್ ಅದೆಲ್ಲ ಮಾಡಿಸ್ತಾ ಇದ್ರೆ ಜನಗಳಿಗೆ ನೋಡಕ್ ಇಂಟ್ರೆಸ್ಟ್ ಬರುತ್ತೆ.
ಹಾ. ಹೌದು.
ನೀವು ಸುಮ್ನೆ ಹೋಗ್ಬಿಟ್ಟು ಕಿತ್ತಾಡ್ತಾ ಇರಿ ಕಿತ್ತಾಡ್ತಾ ಇದ್ರಿ ಏನ್ ಬೇಜಾರ ನೋಡಕ್ ಇದಾಗುತ್ತೆ.
ಸಾರ್ವಜನಿಕರಿಗೆ ಏನ್ ಸಂದೇಶ ಕೊಡ್ತಾರೆ ಅಂತ ನೀವ್ ಹೇಳ್ತಾ ಇದ್ದೀರಿ.
ಏನ್ ಸಂದೇಶ ಸಿಗುತ್ತೆ? ಈಗ ಹೋದ್ ಮಂಜಣ್ಣ ಅವರೆಲ್ಲ ಬಂದಿದ್ರು, ಎಷ್ಟು ಕಾಮಿಡಿ ಮಾಡ್ತಿದ್ರು ತುಂಬಾ.
ಹಾ. ಹ್ಮ್ ಹ್ಮ್
ಆ ಸೀಸನ್ ನಂಗೆ ತುಂಬಾ ಇಷ್ಟ ಆಯ್ತು.
ಹ್ಮ್
ಅವರು ಈ ಒಂದ್ ದಿವಸ ನಗಿಸಿದಾರ ದಿನನೇ ಇಲ್ಲ, ಅವರು ತುಂಬಾ ಜನ ನಗಿಸಿದಾರೆ, ಅಷ್ಟು ಚೆನ್ನಾಗಿ.
ಹ್ಮ್. ಹೌದು.
ಇದ್ರಲ್ಲಿ ಯಾರು ಈಗ hanumanta ಅವ್ರು ಬಂದಿದ್ದಾರೆ, ಅವ್ರೇನೋ ಸ್ವಲ್ಪ ನೋಡ್ತಾ ಇದೀವಿ.
ಹ್ಮ್ ಹ್ಮ್.
ಸರ್, ಈ ಸಲ ಸುದೀಪ್ ಅವರು ಇದು ಈ ಸೀಸನ್ ಲಾಸ್ಟ್ ಅಂತ ಹೇಳ್ತಾರೆ.
ಅದೇ ಈಗ
ನೆಕ್ಸ್ಟ್ ಸೀಸನ್ ದರ್ಶನ್ ಅವ್ರು ನೆಡ್ಸ್ಕೊಟ್ರೆ ಹೇಗಿರುತ್ತೆ?
ಅದು ಹೇಳಕ್ ಆಗಲ್ಲ ಸ್ವಾಮಿ, ಅದು ದರ್ಶನ್ ಅವ್ರು ನಡ್ಸ್ಕೊಡಲ್ಲ ಬಿಡಿ. ಅವ್ರು ಆಲ್ರೆಡಿ ಒಂದ್ಸತಿ ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ, ನಾನು ರಿಯಾಲಿಟಿ ಶೋ ಯಾವ್ದು ಮಾಡಲ್ಲ ಅಂತ ಹೇಳಿದ್ದಾರೆ.
ಚಾನ್ಸ್ ನೆಡ್ಸ್ಕೊಟ್ರೆ.
ಬೈ ಚಾನ್ಸ್ ನಡ್ಸ್ಕೊಟ್ರೆ ನಮಗೂ ಖುಷಿನೇ.
ಹ್ಮ್.
ಬಿಗ್ ಬಾಸ್ಗೆ ಕಿಚ್ಚ ಸುದೀಪ್ ಬಾಸ್ ಒಬ್ರೇನೆ ಸೂಟಬಲ್, ಇನ್ ಯಾರೇ ಏನೇ ಮಾಡಿದ್ರು ಆಗಲ್ಲ ಸರ್.
ಹೌದು. ಹ್ಮ್ ಹ್ಮ್ ಹ್ಮ್.
ಕಿಚ್ಚ ಬಾಸ್ ಬಿಟ್ರೆ ಇನ್ ಯಾರು ಸೆಟ್ ಆಗಲ್ಲ ಅದಕ್ಕೆ. ಅವ್ರ ವಾಯ್ಸ್ ಬಂದು ನಿಂತ್ಕೊಂಡ್ ಮಾತಾಡ್ತಾರಲ್ಲ, ಅದು ಕದರೇ ಬೇರೆ.
ಹೌದು. Yes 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 yes. ಇನ್ನು ಅದೇ ಈಗ ನೀವೇ ಹೇಳಿದ್ರಿ ಹನುಮಂತು ಅವ್ರ ಬಗ್ಗೆ, ಹಳ್ಳಿಗಾಯಿ ಕುರಿಗಾಹಿ ಹನುಮಂತು. ಸೊ ಒಂದು ಮುಗ್ಧ ಮನ್ಸಿಂದ ಬಂದು ಆಡ್ತಾ ಇದ್ದಾರೆ ಅನ್ನೋದು ಒಂದು ವರ್ಗ ಆದ್ರೆ, ಇನ್ನೊಂದು ವರ್ಗ ಏ ಇಲ್ಲ ಅವನು ಪಕ್ಕಾ ಮೆಂಟಲಿ ಸ್ಟ್ರಾಂಗ್ ಇರೋನು, ಮೆಂಟಲಿ ಅವನು ಮುಗ್ಧ ಅಂತೂ ಅಲ್ಲ, ವೆರಿ ಸ್ಟ್ರಾಂಗೆಸ್ಟ್ ಪರ್ಸನ್ ಏನೆ, ಯಾಕೆಂದ್ರೆ ಅಷ್ಟು ಜನಗಳಿಗೂ ಕೂಡ ಆಟ ಆಡಿಸ್ತಾವನೆ ಅವನು ಅಂತಂದ್ರೆ ಅವ್ನು ಸುಮಾರಾದವನಲ್ಲ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ ಸ್ವಾಮಿ, ಅವನು ನಾವು ಅವ್ರನ್ನ ಸಿಂಗರ್ ಇಂದ ನೋಡಿರೋದು.
ಹ್ಮ್
ಅವ್ರು ಅವತ್ತು ಹೆಂಗಿದ್ದಾರೆ ಇವತ್ತು ಹಂಗೆ ಇದಾರೆ.
ಹ್ಮ್ ಹ್ಮ್
ಬಿಗ್ ಬಾಸ್ ಒಳಗಡೆ ಬಂದ್ರು ಅನ್ನೋದಕ್ಕೆ ಚೇಂಜ್ ಆಗಿಲ್ಲ.
ಹ್ಮ್ ಹ್ಮ್
ಚೆನ್ನಾಗಿ ಆಡ್ತಿದಾರೆ ಗೇಮ್. ಗೇಮ್ ಕೊಡ್ಬೇಕು ಅಂದ್ರೆ ಅವ್ರ ಮಾತಲ್ಲಿ ಒಂದ್ ಸ್ವಲ್ಪ ಅವ್ರಿಗೆ ಅರ್ಥ ಆಗಲ್ಲ ಬೇರೆಯವ್ರಿಗೆ ಅವ್ರು ಮಾತಾಡೋದು, ಅದಕ್ಕೋಸ್ಕರ ಸಮಸ್ಯೆ ಆಗ್ಬೋದು ಹೊರತು ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ನಾವ್ ಇವಾಗ hanumanta ಬಂದ್ಮೇಲೆನೆ ಬಿಗ್ ಬಾಸ್ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಆಗಿ ನೋಡ್ತಾ ಇರೋದು.
ಹ್ಮ್. ಓಕೆ.
ಮುಂಚೆಯಿಂದ ಯಾರು ನೋಡ್ತಾ ಇರ್ತಾರೆ ಅಷ್ಟು.
ಹ್ಮ್
ಜಗದೀಶ್ ಅವ್ರು ಇದ್ದಾಗ ನಾವು ಬಾಸ್ ಸಪೋರ್ಟ್ ಮಾಡಿದ್ರು ಅಂತ ನೋಡ್ತಾ ಇದ್ದೋ.
ಹ್ಮ್
ಅವ್ರು ಯಾವಾಗ ಹೊರಗಡೆ ಬಂದ್ರು ನಾವು ಅವತ್ತೇ ಬಿಗ್ ಬಾಸ್ ಸ್ವಲ್ಪ ಕಮ್ಮಿ ಮಾಡ್ದೋ, ಅದ್ರ ಬಗ್ಗೆ ನಾವು ಇಂಟ್ರೆಸ್ಟ್ ಕಮ್ಮಿ ಮಾಡ್ಬಿಟ್ಟಿದ್ವಿ.
ಹ್ಮ್. ಓಕೆ. ಇನ್ನು ಏನು ಹನುಮಂತು ಅವ್ರು ಏನಿದಾರಲ್ಲ, ಹನುಮಂತು ಅವ್ರ ಬಗ್ಗೆ ಒಂದು ಬಿಗ್ ಬಾಸ್ ಇಂದ ಅಂದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿರೋದು, ಹನುಮಂತು ಅವ್ರು ಬಂದಾದ್ಮೇಲಿಂದನ ಯಾವುದೇ ಕಾರಣಕ್ಕೂ ಟಾಸ್ಕ್ ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ, ಅಂದ್ರೆ ಅವ್ರಿಗೇನು ಅವರು ಫಿಸಿಕಲಿ ಆಗ್ಲಿ ಮೆಂಟಲಿ ಆಗ್ಲಿ ಸ್ಟ್ರಾಂಗ್ ಇಲ್ಲದೆ ಇರೋ ಕಾರಣ ಅವ್ರಿಗೆ ಹೆಂಗ್ ಬೇಕೋ ಹಂಗ್ ನಡೆಸ್ತಾ ಇದಾರೆ ಬಿಗ್ ಬಾಸ್ನ. ಟಾಸ್ಕ್ಗಳನ್ನ ಯಾವ್ದು ಕರೆಕ್ಟ್ ಆಗಿರೋ ಟಾಸ್ಕ್ಗಳನ್ನೇ ಕೊಟ್ಟಿಲ್ಲ ಅಂತ ಹೇಳೋದು ಸಾಮಾನ್ಯ ಜನರು ಹೇಳ್ತಾ ಇರೋದು ಒಂದು ವರ್ಗ.
ಸ್ವಾಮಿ, ಅದು ಬಿಗ್ ಬಾಸ್ ಟೀಮ್ ಅವ್ರನ್ನೇ ಕೇಳ್ಬೇಕು ನೀವು, ಅವ್ರನ್ನ ಬಂದ್ಮೇಲೆ ಯಾಕೆ ಟಾಸ್ಕ್ ಕೊಡ್ತಾ ಇಲ್ಲ ಅಂತ.
ಅಲ್ಲ, ನಿಮ್ಮ ಅಭಿಪ್ರಾಯ ಏನು ಸ್ವಾಮಿ?
ಇಲ್ಲ ಇಲ್ಲ, ಆತರ ಏನಿಲ್ಲ.
ಹಾ.
ಬಿಗ್ ಬಾಸ್ ಅವ್ರು ಬರೋಕ್ಕಿಂತ ಮುಂಚೆನೂ ಅಷ್ಟೇ ಟಾಸ್ಕ್ ವಾರದಲ್ಲಿ ಒಂದು ಎರಡು ಅಷ್ಟೇ ಟಾಸ್ಕ್ ಕೊಡ್ತಾ ಇರೋದು.
ಹ್ಮ್ ಹ್ಮ್
ಅದನ್ನೇ ಇವರು ಒಂದ್ ಟಾಸ್ಕ್ ಕಂಪ್ಲೀಟ್ ಮಾಡ್ತಾ ಇಲ್ಲ.
ಹ್ಮ್
ಅದ್ರೆಲ್ಲ ಜಗಳಗಳು ಸ್ಟಾರ್ಟ್ ಆಗಿ ಅಲ್ಲಲ್ಲೇ ಕಿರಿಕ್ ಮುಳುಗ ಸ್ಟಾರ್ಟ್ ಆಗ್ತಾ ಇದೆ.
ಹ್ಮ್
ಈಗ hanumanta ಅವ್ರು ಬಂದ್ಮೇಲೆ ಏನೋ ಮೊನ್ನೆ ಒಂದ್ ಎರಡು ಟಾಸ್ಕ್ ಚೆನ್ನಾಗಿ ನಡೆದಿದೆ.
ಹ್ಮ್
ನಾವು ನೋಡ್ತಾ ಇದೀವಿ, ಹಳ್ಳಿ ಪ್ರತಿಭೆ ಚೆನ್ನಾಗಿರ್ಬೇಕು, ಬೆಳಿಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಒಂದ್ ಹೇಳೋದು ಬಿಗ್ ಬಾಸ್ಗೆ, ಬರೀ ಫಿಲಂ ಇಂಡಸ್ಟ್ರಿ ಅವ್ರನ್ನೇ ಕರ್ಸ್ಬಾರ್ದು, ಧಾರಾವಾಹಿ ಅವ್ರನ್ನೇ ಕರ್ಸ್ಬಾರ್ದು, ಮಾಮೂಲಿ ಜನಗಳು ಕರ್ಸಿ, auto driver, cab driver, bus driver, police, military ಅವ್ರನ್ನ ಎಲ್ಲರನ್ನು ಕಲ್ಸಿ.
ಹ್ಮ್ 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 ಹ್ಮ್
ಅವ್ರು ಅವಾಗ ಮಿಕ್ಸ್ ಇರುತ್ತೆ.
ಹ್ಮ್
ನೀವು ಎಲ್ಲರನ್ನು ಬರೀ ಆಕ್ಟರ್ನ ಗುಡ್ಡೆ ಹಾಕ್ಬಿಟ್ರೆ ಅಲ್ಲಿ ಆಕ್ಟರ್ ಬಗ್ಗೆ ಅವ್ರಿಗೆಲ್ಲ ಗೊತ್ತಿರುತ್ತೆ.
ಹ್ಮ್ ಹೌದು
ಅವ್ರಿಗೆ ಅಂದ್ರೆ ಏನಂದ್ರೆ ಅವ್ರು ಬಣ್ಣ ಹಚ್ತಾ ಹೋದ್ರು ಆಕ್ಟಿಂಗ್ ಅಂದ್ರೆ ಸ್ವಲ್ಪ ಮನ್ಸಲ್ಲಿ ಇದ್ದೇ ಇರುತ್ತೆ, ಮಾತಾಡ್ತಾರೆ, ಮಾಡ್ತಾರೆ, ಎಲ್ಲ ಗೇಮ್ ಮಾಡ್ತಾರೆ.
ಹೌದು. ಹ್ಮ್
ಏನು ಗೊತ್ತಿಲ್ದವ್ರನ್ನ ಕರ್ಕೋಗಿ ಮಿಕ್ಸ್ ಅಲ್ಲಿ ಬಿಟ್ರೆ ಅವಾಗ ಅಲ್ಲಿ ಅವ್ರು ಹೊಂದಾಣಿಕೆ ಆಗಿ ಅವಾಗ ಅದನ್ನ ಅವ್ರ ಟಾಸ್ಕ್ಗಳು ಅವ ಆಟೋಮೆಟಿಕ್ ಅದೇ ಚೆನ್ನಾಗ್ ಆಗುತ್ತೆ.
ಹ್ಮ್
ಅದು ಖುಷಿ.
ಹ್ಮ್
ಅಣ್ಣ, ಏನು hanumanta ವಾರ ಆದ್ರೂ ಸ್ನಾನ ಮಾಡಲ್ಲ, ಈ ರೀತಿ ಎಲ್ಲ ಕಂಪ್ಲೇಂಟ್ ಮಾಡ್ತಾಳೆ ಅನುಸ.
ಸ್ವಾಮಿ, ನಮ್ದು ಹಳ್ಳಿನೇ ಅದು.
ಹಾ.
ವಾರ ನಾವು ಹಳ್ಳಿ ಕಡೆ ಇದ್ದಾಗ ನಮ್ಮ ಅಪ್ಪ ಅಮ್ಮರು ಇವಾಗ್ಲೂ ಅವರು 2 ದಿವಸಕ್ಕೊಂದ್ಸರಿ 3 ದಿವಸಕ್ಕೊಂದ್ಸರಿ ಮಾಡ್ತಾರೆ.
ಹಾ ಹಾ ಹಾ
ಹಳ್ಳಿಗಳ ಕೆಲಸ ಆತರ. ಇಲ್ಲಿ ನಾವು ಬೆಳಗ್ಗೆ ಎದ್ರೆ ಡ್ಯೂಟಿಗೆ ಹೋಗ್ಬೇಕು, ಸಂಜೆ ಇದ್ರೆ ಮನೆಗೆ ಬರ್ಬೇಕು ಅಂದ್ರೆ ಡೈಲಿ ಸ್ನಾನ ಮಾಡ್ಲೇಬೇಕು ಬೆಂಗಳೂರಲ್ಲಿ.
ಹಾ.
ಹಳ್ಳಿ ಪ್ರತಿಭೆ ಅವ್ರು ಆತರ ಹೇಳ್ತಾ ಇದಾರೆ. ಇವಾಗ ಬಿಗ್ ಬಾಸ್ ಬಂದ್ಮೇಲೆ ಈಗ ಮಾಡ್ತಾ ಇದಾರಲ್ಲ, 3 ದಿವಸಕ್ಕೆ ಒಂದ್ಸರಿ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ.
ಇನ್ನು ಈ ಸರಿ ಬಿಗ್ ಬಾಸ್ ಇಂದ ಯಾರು ಹೊರಗಡೆ ಬರ್ಬೋದು ಈ ವಾರ?
ಯಾವ ಈ ವಾರನ? ಈ ವಾರ ಯಾರು ನಾನು ನೋಡಿಲ್ಲ ಸ್ವಾಮಿ. ಈ ವಾರ ಬಿಗ್ ಬಾಸ್ ನಾನು ಮನೆ ಹಾಕೊಂಡ್ ಜನ ನೋಡಿಲ್ಲ.
ಓಕೆ, ಯಾರು ಅಂದ್ರೆ ಇಲ್ಲಪ್ಪ ಇವ್ರು ಚೆನ್ನಾಗ್ ಆಡಲ್ಲ ಬಿಗ್ ಬಾಸ್ ಮನೇಲಿ ಈಗಿರೋದ್ರಲ್ಲಿ, ಇಲ್ಲ ಸ್ವಾಮಿಗಳ ಇವ್ರು ಚೆನ್ನಾಗ್ ಆಡಲ್ಲ ಅನ್ನೋಂಥವ್ರು ಯಾರು
ನಮ್ಗೆ ಆತರ ಏನಿಲ್ಲ ಸ್ವಾಮಿ, ಎಲ್ಲ ಚೆನ್ನಾಗಿ ಆಡ್ತಾ ಇದಾರೆ. ಅಂದ್ರೆ ಅವ್ರಿಗೆ ಮಾತುಗಳಲ್ಲಿ ಸ್ವಲ್ಪ ಇಡ್ತಾ ಬೇಕು, ಎಲ್ಲರಿಗೂ ಇಡ್ತಾ ಇರ್ಬೇಕು.
ಇಡ್ತಾ ಇಲ್ಲ?
ಸ್ವಲ್ಪ ಏನ ಬೇಗ ರಿಯಾಕ್ಷನ್ ತಗೋಬಾರ್ದು.
ಹ್ಮ್
ತಪ್ಪಾಗಿದೆಯಾ ಅದನ್ನ ನೋಡಿ ತಾಳ್ಮೆಯಿಂದ ಇರ್ಬೇಕು. ಒಂದ್ ಅಷ್ಟೇ ನಾವ್ ಹೇಳೋದು. ಅದ್ ಬಿಟ್ರೆ ಈ ವಾರ ಬರ್ಬೇಕು ಹೊರಗಡೆ ಅಂದ್ರೆ ಯಾರು ಯಾರು ಓಟೌಟ್ ಆಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಹ್ಮ್ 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 ಓಕೆ, ಇವ್ರು ಗೆಲ್ಬೇಕು ಅನ್ನೋಂಥದ್ದು ಯಾರಿದೆ ಸರ್?
Hanumanta ಅವ್ರು ಗೆಲ್ಬೇಕು.
Hanumanta ಅವ್ರು ಗೆಲ್ಬೇಕು. ಓಕೆ.
chaitra kundapur ಅವ್ರ ಬಗ್ಗೆ ಏನ್ ಅನ್ಸುತ್ತಣ್ಣ? ಏನಂತ
ಸ್ವಾಮಿ, ಅವ್ರ ಬಗ್ಗೆ ನಾವು ಮಾತಾಡೋದು ದೊಡ್ಡವರಲ್ಲ ಬಿಡಿ ಸ್ವಾಮಿ. ನಾವ್ ಅವ್ರಿಗೆ ಅಷ್ಟು ನಮ್ಗೆ ಏನೇ ಆಗ್ಲಿ ಅವ್ರ ಬಗ್ಗೆ ಅವ್ರು ದೊಡ್ಡ ಏನೇನೋ ಏನೋ ಹೇಳ್ತಿದಾರೆ ಹೊರಗಡೆ, ಅವರು ಸ್ಟ್ರೈಕ್ ಗಳು ಮಾಡಿದ್ದಾರೆ, ಏನೇನೋ ಒಳ್ಳೊಳ್ಳೆ ಕೆಲಸಗಳು ಹಿಂದೂ ಇದ್ರದೆಲ್ಲ ಅಂತ. ನಮ್ಗೆ ಅದ್ರ ಬಗ್ಗೆ ನಾವ್ ಏನು ನೋಡಿಲ್ಲ ಅವ್ರ ಬಗ್ಗೆ, ಅದ್ರ ಬಗ್ಗೆ ನಾವ್ ಏನು ಮಾತಾಡಕ್ಕೆ.
ಅಂದ್ರೆ ಇವಾಗ ಅವರು ಹೊರಗಡೆ ವಿಷಯನ ಎಲ್ಲೂ ತಗೊಳ್ತಾ ಇಲ್ಲ ಸ್ವಾಮಿ, ಒಳಗಡೆ ಏನೇನ್ ನಡೀತದೆ, ಒಳಗಡೆ ತುಂಬಾ ಚೆನ್ನಾಗ್ ಆಡ್ತಾ ಇದಾರ, ಹೇಗೆ ನಿಮ್ಗೆ ಏನ್ ಅನ್ಸುತ್ತೆ?
ಅಂದ್ರೆ ಒಳಗಡೆ ಅಂದ್ರೆ ಆ ನೋಡ್ತಾ ಇರೋ ಪ್ರಕಾರದಲ್ಲಿ ಅವರು ಒಂದ್ ಸ್ವಲ್ಪ ಅವಾಗ ಅವಾಗ ಆ ಕಡೆ ಈ ಕಡೆ ಏನಾರು ಹೇಳಿ ಜಗಳಗಳು ತಂದಾಗ್ತಾ ಇದಾರೆ, ಅದಂತೂ ಗ್ಯಾರಂಟಿ.
ಹಾ.
ಒಂದೊಂದ್ಸತಿ ಸುದೀಪ್ ಸರ್ ಮೊನ್ನೆ ಈಗ ಜಗದೀಶ್ ಅವರು ಹೊರಗಡೆ ಬಂದಾಗ ಸುದೀಪ್ ಅವರು ಬೈದಿದ್ರು.
ಹ್ಮ್.
ಈಗ ಒಂದು ನೀವು ಅಂದಿರೋ ಮಾತಿಗೆ ಅವ್ರದ್ದು ಈಗ ಅದೇ ಗಂಡ್ಸು ಆ ಥರ ಅಂದಿದ್ರೆ ಹೆಂಗ್ ಹಾಕ್ಬೇಕಾಗಿತ್ತು ಅಂತ. ಹೆಂಗ್ಸು ಲೇಡೀಸ್ ಸ್ವಾಮಿಗಳು ಏನಂದ್ರೆ ಒಂದ್ ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಹೊರಗಡೆ ಜೆಂಟ್ ಅವ್ರಿಗೆ ಎಷ್ಟು ಕೋಪ ಬರುತ್ತೆ ಅಂದ್ರೆ ಇನ್ನು ಜೆಂಟ್ಸ್ ಸ್ವಾಮಿಗೆ ಎಷ್ಟು ಕೋಪ ಬರುತ್ತೆ
ಹೌದೌದೌದೌದು.
ಆ ಥರ.
ಆಮೇಲೆ ಇನ್ನೊಂದ್ಸಾರಿ ಈ ಸಾರಿ ಬಿಗ್ ಬಾಸ್ ಅಲ್ಲಿ ಎಲ್ಲೋ ಲೇಡೀಸ್ ಜಾಸ್ತಿ ಆಗೋಯ್ತು ಅವ ಅಂತ ಅನಿಸ್ತಾ ಇದೆ ನಿಮ್ಗೆ?
ಏನ್ ಆ ಥರ ಇಲ್ಲ ಸರ್, ಆ ಥರ ಏನಿಲ್ಲ.
ಹ್ಮ್. ಅಲ್ಲ, ಈಗ ಇರೋರಲ್ಲೂ ಕೂಡ ಅಷ್ಟೇ, ಅಂದ್ರೆ ವುಮೆನ್ಸ್ ಕಾರ್ಡ್ ಏನಾದ್ರು ಪ್ಲೇ ಮಾಡ್ತಾ ಇದಾರ ಅಂತ. ಹೋದ್ ಸರಿ ಸೀಸನ್ ಅಲ್ಲಿ ನಾನು ಹೆಣ್ಣು ಹೌದು ನಾನು ಬಳೆ ಹಾಕೊಂಡಿದ್ದೀನಿ ಅಂತ ಸಂಗೀತ ಅವ್ರು ತೋರಿಸಿದ್ರು 10ನೇ ಸೀಸನ್ ಅಲ್ಲಿ, ಅದು ತುಂಬಾ ವೈರಲ್ ಆಗಿತ್ತು. ಈಗ 11ನೇ ಸೀಸನ್ ಅಲ್ಲಿ ಅದೇ ತರದಲ್ಲಿ ಅಂದ್ರೆ ಈಗ ಅದನ್ನ ಯುಟಿಲೈಸ್ ಮಾಡ್ಕೊಂಡು ಇದನ್ನ ಯೂಸ್ ಮಾಡ್ಕೊಂತವ್ರ ಅಂತ ಮಾತೆತ್ತಿದ್ರೆ ಹೆಣ್ಮಕ್ಳು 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 ಅಂತ ಅಂತ ಎಲ್ಲರು.
ಅದು ಹೇಳಕ್ಕಾಗಲ್ಲ ಸ್ವಾಮಿ. ಹೋದ್ ಸರಿ ಸೀಸನ್ ಒಂಥರ ಕಿತ್ತಾಡಿದ್ರು, ಈ ಸರಿ ಸೀಸನ್ ಒಂಥರ ಕಿತ್ತಾಡ್ತಿದಾರೆ.
ಹಾ.
ಏನೋ ಈ ಸತಿ ಬಿಗ್ ಬಾಸ್ ನ ನೆಡ್ಸಲ್ಲ ಅಂತ ಸುದೀಪ್ ಸರ್ ಹೇಳ್ತದ್ಕಿಂತ ನಮ್ಗೂ ಇಂಟ್ರೆಸ್ಟ್ ಕಮ್ಮಿ ಆಗೋಗಿದೆ. ನೆಕ್ಸ್ಟ್ ಟೈಮ್ ಇಂದ ನೆಡ್ಸಲ್ಲ ನಾವು ಅಂತ ಹೇಳಿದವರು ಟ್ವಿಟರ್ ಮಾಡಿದಾರಲ್ಲ, ಅದ್ ನೋಡಿದ ತಡಿಗೆ ನಾವು ಅವ್ರು ಬಿಟ್ರೆ, ನಾನು ಇನ್ನೊಂದು ಹೇಳೋದ್ರೆ ಅವ್ರು ಬಿಟ್ರೆ ಬಿಗ್ ಬಾಸ್ ನ ಯಾರು ನೆಡ್ಸಕ್ಕೆ ಆಗಲ್ಲ ನನ್ನ ಪ್ರಕಾರ.
ಹ್ಮ್. ಹೌದು. ಅಷ್ಟು ಫೀಲ್ ಬರಲ್ಲ.
ಅವ್ರು TRP ಇವಾಗ ನೀವ್ ಏನಾರು ಅನ್ಕೊಳ್ಳಿ, ಶನಿವಾರ ಭಾನುವಾರ ಬಂದ್ರೆ ಬಿಗ್ ಬಾಸ್ TRP ಬರ್ತಾ ಇರೋದು, ಮಿಕ್ಕಿದ TRPನೇ ಬರಲ್ವೇನೋ ನನ್ನ ಅಭಿಪ್ರಾಯ ಆ ಥರ ಇದೆ.
ಹೌದು ಹೌದು ಹೌದೌದು.
ಅವ್ರ ಶೋ ಬಂದ್ರೆ ನಾವು ಕುತ್ಕೋತೀವಿ ನೋಡಕ್ಕೆ, ಚೆನ್ನಾಗಿ ಮಾತಾಡ್ತಾರೆ, ಅವರೇನೆ ಕಾಮಿಡಿ ಮಾಡ್ತಾ ಇರೋದು, ಅವರೇ ನಗಿಸ್ತಾರೆ ಜನಗಳನ್ನ ಒಳಗಡೆ ಬಂದ್ಮೇಲೆ ಅವ್ರು ಶನಿವಾರ ಭಾನುವಾರ.
ಹ್ಮ್.
ಅದ್ ಬಿಟ್ರೆ ಇವರು ವೀಕ್ ಫುಲ್ ನೋಡಿದ್ರು ಬರೀ ಕಿತ್ತಾಟಗಳಷ್ಟೇ.
ಹ್ಮ್. ಹೌದೌದು. ಓಕೆ, ಇನ್ನು ಕಡೆದಾಗಿ ಸರ್, ಗೌತಮಿ ಮತ್ತೆ ಮೋಕ್ಷಿತ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಗೌತಮಿ ಮೋಕ್ಷಿತ
ಇಬ್ರು ಒಂದೇ ತರ ಡ್ರೆಸ್ ಹಾಕೊಂತಾರೆ, ಇಬ್ರು ಒಂದೇ ತರ ಡ್ರೆಸ್ ಹಾಕೊಂತಾರೆ.
ಅಂದ್ರೆ ಅವರು ಫ್ರೆಂಡ್ಸ್ ಅನ್ಸುತ್ತೆ.
ಹಾ.
ಅವರು ಒಂದೇ ಟೀಮಲ್ಲಿ ಜೀ ಕನ್ನಡದಲ್ಲಿ ಏನೋ ಒಂದೇ ಟೀಮಲ್ಲಿ ಕೆಲಸ ಮಾಡಿದ್ದಾರೆ, ಆಲ್ಮೋಸ್ಟ್ ಫ್ರೆಂಡ್ ಅನ್ಸುತ್ತೆ.
ಹ್ಮ್.
ಅದು ಅವ್ರವ್ರ ಅಭಿಪ್ರಾಯ. ಚೆನ್ನಾಗಿದ್ದಾರೆ, ಇಬ್ರು ಚೆನ್ನಾಗಿದ್ದಾರೆ, ಫ್ರೆಂಡ್ಸ್ ಆಗಿ ಇದ್ರು ಇನ್ನೂ ಚಂದ.
ಹ್ಮ್. ಹ್ಮ್. ಹ್ಮ್.
ಇನ್ನು ಧನರಾಜ್ ಅವ್ರ ಬಗ್ಗೆ ಒಂದೇ ಒಂದ್ ಪ್ರಶ್ನೆ ಕೇಳ್ಬೇಕು. ಪಾಪ ಅಪ್ಪ ಅಳ್ತಾ ಇರ್ತಾನೆ, ನಾನು ಸರಿಯಾಗಿ ಆಡ್ತಾ ಇಲ್ವನೋ
ಇಲ್ಲ ಅಂದ್ರೆ ಅವ್ರಿಗೆ ಫ್ಯಾಮಿಲಿ ಮಗು ಬೇರೆ ಬಿಟ್ಟು ಬಂದಿದಾರಲ್ಲ, ಅದ್ರ ಬಗ್ಗೆ ಎಲ್ಲರಿಗೂ ಫೀಲಿಂಗ್ ಇರುತ್ತೆ. ಸ್ವಲ್ಪ ಮಗು ಇವಾಗ ಚಿಕ್ಕ ಮಗು ಅಲ್ವಾ, ಊರ್ ಕಡೆ ಮಗು ನೆನ್ಸ್ಕೊಂಡು ಆ ಥರ ಯಾರಿಗೆ ಆದ್ರೂ ಅಷ್ಟೇ.
ಹ್ಮ್.
ನಮ್ಗೂನೆ ಈಗ 10-9 ವರ್ಷ ಮಗಳನ್ನೇ ನಾವು ಬಿಟ್ಟು ಹೊರಗಡೆ ಎಲ್ಲೂ ಹೋಗಕ್ಕಾಗಲ್ಲ. ಒಂದ್ ಟೈಮ್ 3 ತಿಂಗಳು ಮಗನ ಬಿಟ್ಟು ಅವ್ರು ಶೋ ಹೋಗಿದ್ದಾರೆ ಅಂದ್ರೆ ಅದು ಮಿಸ್ಸಸ್ಸು ಅದು ಅಂದ್ರೆ ಎಲ್ಲ ಸ್ವಲ್ಪ ಫೀಲಿಂಗ್ ಇರುತ್ತೆ.
ಹೌದು. ಹ್ಮ್.
ಅವಾಗ ಗ್ಯಾಪ್ನ ಆಗ್ತಾ ಇರುತ್ತೆ. ಎಲ್ಲರೂ ಮನುಷ್ಯರ ಸ್ವಾಮಿ, ಎಲ್ಲರಿಗೂ ಮನ್ಸು ಅಂತ ಇರುತ್ತೆ. ಬೇರೆಯವ್ರಿಗೆ ಅಳು ಬರಲ್ಲ, ಒಬ್ರಿಗೆ ಅಳು ಬರುತ್ತೆ, ಅಷ್ಟೇ ವ್ಯತ್ಯಾಸ. ಅವ್ರ ಮನ್ಸಲ್ಲಿ ಹೇಳ್ತಾರೆ, ಇವರು ಕಣ್ಣಾರೆ ಕಣ್ಣಲ್ಲಿ ನೀರು ಬರುತ್ತೆ.
ಅಂದ್ರೆ ಅವರು ಧನರಾಜ್ ಅವ್ರು ಏನಾರ ಜನಗಳಿಗೆ ಇಷ್ಟ ಆಗ್ತಾರ, ಈ ಸರ್ ಗೆಲ್ತಾರ?
ಇಷ್ಟ ಅವರು ನನಗೆ ಅವ್ರದ್ದು ತುಂಬಾ ರೀಲ್ಸ್ಗಳು ತುಂಬಾ ಇಷ್ಟ ಆಗೋದು. ಈ ಒಳಗಡೆ ಪರವಾಗಿಲ್ಲ, ಇವಾಗ ಚೆನ್ನಾಗಿ ಆಡ್ತಾ ಇದಾರೆ ಹನುಮಂತು ಬಂದ್ಮೇಲೆ ಜೊತೆಗೆ ಅವರು ಹನುಮಂತು ಚೆನ್ನಾಗಿರೋದು ಚೆನ್ನಾಗಿದ್ದಾರೆ, ಖುಷಿ ಆಯ್ತು, ಏನ್ ತೊಂದರೆ ಇಲ್ಲ.
ಹ್ಮ್. ಹೌದು.
ಇನ್ನು ಹನುಮಂತ್ ಅವರು ಇವ್ರನ್ನ ಸುರೇಶ್ ಅವ್ರನ್ನ ಮಾಮ ಮಾಮ ಅಂತಾರೆ, ಅವ್ರನ್ನ ಎಲಿಮಿನೇಷನ್ ಮಾಡ್ತಾರೆ, ಏನಾದ್ರೂ ಅವ್ರ ಮೇಲೆ ಎತ್ತಾಕ್ತಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಏನಿಲ್ಲ ಸರ್, ಅದು ಅಂದ್ರೆ ಅದೇನಾದ್ರು ಗೊತ್ತಿಲ್ಲ, ಅದು ಮಾಮ ಮಾಮ ಅಂತಾರೆ, ಅವ್ರ ಕಡೆನೇ ಇರ್ಬೇಕು, ಅವ್ರ ಹತ್ರನೇ ಇರ್ಬೇಕು, ಅದಕ್ಕೆ ಮಾಮ ಅಂತಾರೆ. ಚೆನ್ನಾಗಿದೆ ಅವ್ರು ಮಾತಾಡೋದು. ನಿಜವಾಗ್ಲೂ ಹನುಮಂತು ಬಂದ್ಮೇಲೆ ನಾವು ಸ್ವಲ್ಪ ನಗು ಬರ್ತಾ ಇರೋದು, ಕಳೆ ಬರ್ತಾ ಇರೋದು.
ಕಳೆ ಬಂದು.
ಬೇರೆಯವ್ರು ಏನಾರು ಅನ್ಕೋಬೋದು, ನಾವು ಹನುಮಂತು ಬಂದ್ಮೇಲೆ ಸ್ವಲ್ಪ ಕಾಮಿಡಿ ಟೈಮು ಮತ್ತೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ, ನೋಡಕ್ಕೆ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಬರ್ತದೆ. ಅದ್ ಬಿಟ್ರೆ ಇನ್ನೇನಿಲ್ಲ.